So Mahindra Thar Roxx ಅಲ್ಲಿ ಒಂದು ಸನ್ ರೂಫ್ ಎಕ್ಸ್ಪೆಕ್ಟ್ ಮಾಡ್ಬೋದಾ? ಇದ್ರಲ್ಲಿ ಯಾವ ತರ ಒಂದು ಎಡಾಸ್ ಫೀಚರ್ ಕೊಟ್ಟಿರ್ತಾರೆ comparatively to three X? Nine speaker setup. So front fascia full ಆಗಿ ಚೇಂಜ್ ಆಗಿರಂಗಿದೆ. ಸೊ ಈ ತರ ನಿಮ್ಮ ಎಲ್ಲ ಒಂದು ಪ್ರಶ್ನೆಗಳಿಗೂ ಬಗ್ಗೆ ಈ ವಿಡಿಯೋ ನಾವು ಡಿಸ್ಕಸ್ ಮಾಡೋಣ. ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ನಾನು ಇವಾಗ ಹೇಳಿರೋ ತರ ಹಲವಾರು ಪ್ರಶ್ನೆಗಳು ಹಲವಾರು ಜನಕ್ಕಿದೆ. ಯಾಕಂದ್ರೆ ಒಂದು ಮಚ್ ಅವೈಟೆಡ್ ಒಂದು ಮಾಡೆಲ್ ಅಂತಾನೆ ಹೇಳ್ಬೋದು mahindra thar roxx. ಯಾಕಂದ್ರೆ ಇದರ ಒಂದು ತ್ರೀ ಡೋರ್ ಆಲ್ರೆಡಿ ತುಂಬಾನೇ ಪಾಪ್ಯುಲರ್ ಆಗಿ ಇವಾಗ ಮಾರ್ಕೆಟ್ ಅಲ್ಲಿ, ಇಂಡಿಯನ್ ಆಟೋಮೋಟಿವ್ ಮಾರ್ಕೆಟ್ ಅಲ್ಲಿ ತುಂಬಾ ಜನ ಅದನ್ನ ಯೂಸ್ ಮಾಡ್ತಾ ಇದ್ದಾರೆ. ಹಲವಾರು ಜನಕ್ಕೆ ಅದು ತುಂಬಾ ಇಷ್ಟ ಆಗಿದೆ. ಅದರ ಒಂದು ಆನ್ ರೋಡ್ ಪ್ರೆಸೆನ್ಸ್ ಆಗಲಿ, ಇಲ್ಲ ಒಂದು ಅದರಲ್ಲಿರುವ ಒಂದು ಆಫ್ ರೋಡ್ ಕೇಪಬಿಲಿಟೀಸ್ ಮೇಲೇನು ಹಲವಾರು ಜನಕ್ಕೆ ಒಂದು ಇಂಪ್ರೆಷನ್, ಒಳ್ಳೆ ಇಂಪ್ರೆಷನ್ ಖಂಡಿತ ಬರ್ತಾ ಇದೆ. ಮಹೇಂದ್ರ ಅವರು ಯಾವಾಗ ಒಂದು ಫೈವ್ ಡೋರ್ ಅವರ ಒಂದು ತಾರ್ನ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಲಾಂಚ್ ಮಾಡ್ತಾರೆ ಅಂತ ತುಂಬಾ ದಿವಸದಿಂದ ಹಲವಾರು ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಎಸ್ಪೆಷಲಿ ಒಂದು ಆಫ್ ರೋಡ್ ಲವರ್ಸ್ ಬಂದ್ಬಿಟ್ಟು ಇದ್ರು. ಬಟ್ ಇವಾಗ ಆ ಮಹೇಂದ್ರ ಅವರು ಅವರ ಒಂದು ಹೊಸ ಟೀಸರ್ ಮುಖಾಂತರ ಅವರ ಲಾಂಚ್ ಡೇಟ್ ನ ಬಗ್ಗೆ ಹೇಳಿದ್ದಾರೆ. ಸೊ ಅಫಿಷಿಯಲ್ ಆಗಿ ಇದು ಬಂದ್ಬಿಟ್ಟು August fifteenth twenty twenty four launch ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅವರು ಒಂದೆರಡು ಟೀಸರ್ ರಿಲೀಸ್ ಮಾಡಿದ್ರು. ಸೊ ಆ ಟೀಸರ್ ನ ಬೇಸ್ಡ್ ಅಲ್ಲಿ ನಾವು ಏನೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಪ್ಲಸ್ ಅವರ ಒಂದು ಪ್ರೀವಿಯಸ್ ಲಾಂಚ್ ನಾವು ನೋಡಿದ್ವಿ, ನಮ್ಮ ಫುಲ್ ರಿವ್ಯೂ ನೀವು ನೋಡಿರ್ತಾರ ಅನ್ಸುತ್ತೆ. ಮಹೇಂದ್ರ ಅವರ ಒಂದು X U V three X. So ಅದರಲ್ಲಿ ಹಲವಾರು ಫೀಚರ್ಸ್ ನ ಬಂದ್ಬಿಟ್ಟು ಅವರು ಇನ್ಫ್ಯೂಸ್ ಮಾಡಿದ್ರು. ಸೊ ಅದರಲ್ಲಿ ಇರೋ ಫೀಚರ್ಸ್ ಯಾವ್ದಾದ್ರು ಇದ್ರಲ್ಲಿ ಕ್ಯಾರಿ ಫಾರ್ವರ್ಡ್ ಮಾಡ್ತಾರ, ಮಾಡಂಗಿದ್ರೆ ಯಾವ ತರ ಎಲ್ಲ ಫೀಚರ್ಸ್ ನಾವು ಇವಾಗ ಈ five door Mahindra Thar Roxx ಅಲ್ಲಿ ಎಕ್ಸ್ಪೆಕ್ಟ್ ಮಾಡೋದ್ರ ಬಗ್ಗೆ ಈ ವಿಡಿಯೋಲಿ ಮಾತಾಡೋಣ. ಸೊ ಸ್ಟಾರ್ಟಿಂಗ್ ವಿತ್ ಟೀಸರ್ ನ ಬೇಸ್ ಅಲ್ಲಿ ಒಂದು ಹಿಂಟ್ಸ್ ಕೊಟ್ಟಿರೋದ್ರಿಂದ ನೋಡಿದ್ರೆ, ಸೊ mahindra thar roxx ಬಂದ್ಬಿಟ್ಟು ನಾರ್ಮಲ್ ತ್ರೀ ಡೋರ್ ವರ್ಷನ್ ಗಿಂತ ಸ್ವಲ್ಪ ಲಾಂಗರ್ ಆಗಿದೆ. ಅದೇ ತರ ಫ್ರಂಟ್ ಫ್ಯಾಷನ್ ಅಲ್ಲಿ ಹಲವಾರು ಚೇಂಜಸ್ ಗಳು ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಸ್ಟಾರ್ಟ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ ತಕ್ಷಣ, ಟೀಸರ್ ನೋಡಿದ ತಕ್ಷಣ ನಮಗೆ ಮೇನ್ ಆಗಿ ಅಪಿಯರ್ ಆಗೋದು ಏನಂತ ನೋಡಿದ್ರೆ ಒಂದು ಸರ್ಕ್ಯುಲರ್ ಹೆಡ್ ಲ್ಯಾಂಪ್ ಹೌಸಿಂಗ್ ಕೊಟ್ಟಿದ್ದಾರೆ. ಸೊ ಅದು D R Ls with head lamp housing ತುಂಬಾನೇ ಚೆನ್ನಾಗಿದೆ ನೋಡಕ್ಕೆ. ಕಂಪ್ಲೀಟ್ ಆಗಿ ಒಂದು ಬೇರೆ ಡಿಸೈನ್ ಹೆಡ್ ಲ್ಯಾಂಪ್ಸ್ ನಾವು ಅದ್ರಲ್ಲಿ ನೋಡ್ಬೋದು. ಪ್ಲಸ್ ಗ್ರಿಲ್ ಅಲ್ಲಿ ಆಗ್ಲಿ ಇಲ್ಲ ಬಂಪರ್ ಅಲ್ಲಿ ಆಗ್ಲಿ ಹಲವಾರು ಟ್ವೀಕ್ಸ್ ಗಳು ಮಾಡಿದ್ದಾರೆ. ಸ್ವಲ್ಪ ಮಸ್ಕುಲರ್ ಆಗಿ ಇದೆ, ಬಲ್ಕಿಯರ್ ಆಗಿ ಕಾಣಿಸ್ತಾ ಇದೆ. ಅದೇ ತರ ಫಾಗ್ ಲ್ಯಾಂಪ್ಸ್ ನ ಬಂದು ಬಂಪರ್ ಮೇಲೆ ಪ್ಲೇಸ್ ಮಾಡಿರೋದು ಒಂದು ಒಳ್ಳೆ ಲುಕ್ ಫ್ರಂಟ್ ಎಂಡ್ ಇಂದ ಒಂದು ಆ ಎಸ್ ಯು ವಿಸ್ ಲುಕ್ ಅಂತಾರೆ ಅದು, ಪ್ಲಸ್ ಆ ಒಂದು ಮಸ್ಕ್ಯುಲಾರಿಟಿ ಪ್ಲಸ್ ರೋಡ್ ಪ್ರೆಸೆನ್ಸ್ ತುಂಬಾನೇ ಚೆನ್ನಾಗಿರುತ್ತೆ ಖಂಡಿತ ಈ ರಾಕ್ಸ್ ಅಲ್ಲಿ ಅಂತ ಅನಿಸ್ತಾ ಇದೆ. ಸೊ ನೆಕ್ಸ್ಟ್ ಹಂಗೆ ನೋಡಿದ್ರೆ ಫುಲ್ ಎಂಟೈರ್ ಮಸ್ಕ್ಯುಲರ್ ಬಾಡಿನ ಕಾಂಪನ್ಸೇಟ್ ಮಾಡೋ ತರ ಒಂದು nineteen inch diamond cut alloy wheels ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಂದು ಎಕ್ಸ್ಟೀರಿಯರ್ ಲುಕ್ ಬಗ್ಗೆ ಆಯ್ತು. ಇನ್ನು ಸ್ವಲ್ಪ ಏನಾದ್ರು ಕ್ಯಾರಿ ಫಾರ್ವರ್ಡ್ ಮಾಡಬಹುದು ಅಂತ ನೋಡಿದ್ರೆ X U V three X ಅಲ್ಲಿ ಬಂದ್ಬಿಟ್ಟು ಒಂದು ಪ್ಯಾನರಾಮಿಕ್ ಸನ್ರೂಫ್ ಕೊಟ್ಟಿದ್ರು. ಸೊ ನಾವು ಹಲವಾರು ಸ್ಪೈ ಪಿಕ್ಸ್ ನೋಡಿರ್ತೀವಿ, ಆ ಹಲವಾರು ಕಡೆ ರೋಡ್ ಟೆಸ್ಟ್ ಮಾಡುವಾಗ ಲೈವ್ ಆಗಿ ಹಲವಾರು ಜನ ನೋಡಿರ್ತೀರ. ನಾವು ಸ್ವಲ್ಪ ವಿಡಿಯೋಸ್ ಅದ್ರಲ್ಲಿ ಹಾಕಿದೀವಿ, ಬಟ್ ಫುಲ್ ಕ್ಯಾಮಿಫ್ಲಾಗ್ ಅಲ್ಲಿ ಇರುತ್ತೆ. ಬಟ್ ಅದು ನೋಡುವಾಗ ನಮ್ಗೊಂದು ಹಿಂಟು ಕಂಪ್ಲೀಟ್ ಆಗಿ ಸಿಕ್ಕಿಲ್ಲ, ಬಟ್ ಒಂದು ಅನಿಸಿಕೆ ಏನಂತ ನೋಡಿದ್ರೆ ತ್ರೀ ಎಕ್ಸ್ ಅಲ್ಲಿ ಇರುವ ತರ ಇದ್ರಲ್ಲಿ ಒಂದು ಪ್ಯಾನರೋಮಿಕ್ ಸನ್ರೂಫ್ ತರಬಹುದು ಅಂತ ಅನಿಸ್ತಾ ಇದೆ. ಫೀಚರ್ಸ್ ಬಗ್ಗೆ ಇವಾಗ ಇಂಟೀರಿಯರ್ ಫೀಚರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಆಬ್ವಿಯಸ್ಲಿ ಫೈವ್ ಡೋರ್ ಅನ್ನೋದಕ್ಕೆ ಸ್ವಲ್ಪ ಲಾಂಗರ್ ಆಗಿ ಇದೆ. ಸೊ ಸೆಕೆಂಡ್ ರೋ ಅಲ್ಲಿ ಲೆಗ್ ರೂಮು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಪೆಕ್ಟ್ ಮಾಡ್ಬೋದು ಅನಿಸ್ತಾ ಇದೆ.
ಫೀಚರ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಎಡಾಸ್ ಎಂಟೈರ್ ಆಗಿ ಒಂದು ಲೆವೆಲ್ ಟು ಎಡಾಸ್ ತರ್ತಾರ, ಇಲ್ಲ ಎಡಾಸ್ ಅಲ್ಲಿರುವ ಒಂದು ಕೀ ಫೀಚರ್ಸ್ ಆಗಿರುವ ಕೀ ಎಡಾಸ್ ಫೀಚರ್ಸ್ ತರ್ತಾರ, forward collision, lane keep assist, cruise controlling, ಆಮೇಲೆ ಎಮರ್ಜೆನ್ಸಿ ಬ್ರೇಕಿಂಗ್ ಸಿಸ್ಟಮ್, ಇಲ್ಲ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗು, ಈ ತರ ಹಲವಾರು ಕೀ ಫ್ಯಾಕ್ಟರ್ಸ್ ಮಾತ್ರ ಇನ್ಫ್ಯೂಸ್ ಮಾಡ್ತಾರ, ಇಲ್ಲ ಲೆವೆಲ್ ಟು ಎಡಾಸ್ ನ ಎಂಟೈರ್ ಆಗಿ ಇದರಲ್ಲಿ ಕೊಡ್ತಾರ ಅಂತ ನಾವು ಕಾಯ್ದಿದ್ದೆ ನೋಡ್ಬೇಕು. ನೆಕ್ಸ್ಟ್ ಹಂಗೆ ಇದ್ರಲ್ಲಿ ನೋಡಿದ್ರೆ ನಿಮ್ಗೆ ಒಂದು ten point two five inch infotainment system ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಿಮ್ಗೆ ಹರ್ಮನ್ ಕಾರ್ಡನ್ ಬಂದ್ಬಿಟ್ಟು ಒಂದು ನೈನ್ ಸ್ಪೀಕರ್ ಸೆಟಪ್ ಬರಬಹುದು. ಪ್ಲಸ್ ಒಂದು ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದರಲ್ಲಿ ಕೊಡಕ್ಕೆ ಸಾಧ್ಯತೆಗಳು ತುಂಬಾನೇ ಇದೆ. ಸೊ ನೆಕ್ಸ್ಟ್ ಇನ್ನು ಸ್ವಲ್ಪ ಕನ್ವೀನಿಯನ್ಸ್ ಫ್ಯಾಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಮೋಸ್ಟ್ ಪ್ರಾಬಬ್ಲಿ ಇದೆಲ್ಲ ಎಕ್ಸ್ಪೆಕ್ಟೆಡ್ ಥಿಂಗ್ಸೇ. ಒಂದು ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಫ್ರಂಟ್ ಡ್ರೈವರ್ ಮತ್ತೆ ಕೋ ಪ್ಯಾಸೆಂಜರ್ ಸೀಟ್ ಕೊಡಬಹುದು. ಅದ್ರ ಜೊತೆಗೆ ವೆಂಟಿಲೇಟೆಡ್ ಸೀಟ್ಸ್ ಇರಕ್ಕೆ ಹಲವಾರು ಸಾಧ್ಯತೆಗಳಿದೆ. ನೆಕ್ಸ್ಟ್ ಒಂದು ಡ್ಯೂಯಲ್ ಝೋನ್ ಕ್ಲೈಮೇಟ್ ಕಂಟ್ರೋಲ್, ಅದ್ರ ಜೊತೆಗೆ ಹಂಗೆ ಒಂದು ರಿಯರ್ ಸೀಟ್ಗೆ ಎ ಸಿ ವೆಂಟ್ಸ್ ಅವೈಲಬಿಲಿಟಿ ಹೆಂಗಿರುತ್ತೆ, just A C vents place ಆಗಿರುತ್ತಾ ಇಲ್ಲ ಬ್ಲೋಯರ್ ಕಂಟ್ರೋಲ್ ಜೊತೆಗೆ ಇರುತ್ತಾ ಅಂತಾನು ನಾವು ಕಾದಿದ್ ನೋಡ್ಬೇಕಾಗಿರುತ್ತೆ. ಇಂಜಿನ್ ಆಪ್ಷನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಮೋಸ್ಟ್ಲಿ ಸೇಮ್ ಸ್ಟ್ಯಾಂಡರ್ಡ್ ವೇರಿಯಂಟ್ ಅಲ್ಲಿ ಏನಿದೆಯೋ ಅದೇ ಇನ್ಫ್ಯೂಸ್ ಮಾಡ್ತಾರೆ ಅನ್ಸುತ್ತೆ. ಸ್ಟ್ಯಾಂಡರ್ಡ್ ಅಲ್ಲಿ ಇರೋದು ನೋಡಿದ್ರೆ ನಿಮ್ಗೆ ಒಂದು two litre turbo charge petrol engine ಇದೆ. ಅದೇ ತರ ಒಂದು two point two litre diesel engine ಕೊಟ್ಟಿದ್ದಾರೆ. ಟ್ರಾನ್ಸ್ಮಿಷನ್ ಬಗ್ಗೆ ಹೇಳ್ಬೇಕಂದ್ರೆ ಸಿಕ್ಸ್ ಸ್ಪೀಡ್ ಆಟೋಮೆಟಿಕ್ ಇಲ್ಲ ಒಂದು ಸಿಕ್ಸ್ ಸ್ಪೀಡ್ ಮ್ಯಾನ್ಯುಯಲ್ ಕೊಡಕ್ಕೆ ಹಲವಾರು ಸಾಧ್ಯತೆಗಳಿದೆ. ಸೊ ನಮ್ಗೆ ಈ ತರ ಹಲವಾರು ಜನಕ್ಕೆ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಇದೆ. ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಆಗಸ್ಟ್ ಫಿಫ್ಟೀನ್ತ್ ಖಂಡಿತ ಸಿಗುತ್ತೆ ಅಂತ ಒಂದು ಅನಿಸಿಕೆ. ಯಾವ ಪ್ರೈಸ್ ಒಳಗಡೆ ಇದ್ರೆ ಚೆನ್ನಾಗಿರತ್ತೆ, ಒಳ್ಳೆ ಕ್ಲಿಕ್ ಆಗತ್ತೆ ಮಾರ್ಕೆಟ್ ಅಲ್ಲಿ ಅಂತ ನಿಮಗೊಂದು ಎಕ್ಸ್ಪೀರಿಯನ್ಸ್ ಬೇಸ್ಡ್ ಅಲ್ಲಿ ಇಲ್ಲ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಬೇಸ್ಡ್ ಅಲ್ಲಿ ನೀವು ಅದನ್ನು ನಮ್ಗೆ ತಿಳಿಸ್ಬೋದು. ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಒಂದು sixteen to twenty lakhs ex showroom ಒಳಗಡೆ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಮರಿದೆ ಇವಾಗ ಈ ಟೀಸರ್ ಬಗ್ಗೆ ಪ್ಲಸ್ ನಾವು ಡಿಸ್ಕಸ್ ಮಾಡಿದ ಈ ಫೀಚರ್ಸ್ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಹತ್ರ ಹೇಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and let's wait for Mahindra Thar Roxx.